ಧಾರವಾಡದ ಗಣಕರಂಗವು ಬುದ್ಧ ಜಯಂತಿ ಪ್ರಯುಕ್ತ ಆನ್ಲೈನ್ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಪ್ರಯುಕ್ತ ಮಾಯಣ್ಣಸ್ವಾಮಿ ಕಿರಂಗೂರು ಆದ ನಾನು ಕವನವನ್ನು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಅಂಗುಲಿಮಾಲ ಮತ್ತು ಬುದ್ಧ. ಅಬ್ಬರಿಸಿದರೆ ಮಾರ್ಧನಿಸುವುದು ಕಾಡೆಲ್ಲ, ಹೆಸರು ಹೇಳಿದರೆ ನಡುಗುವರು ನಾಡಲ್ಲೆಲ್ಲ. ಭಯವಿಲ್ಲವೇ ಅವನಿಗೆ ಅಂಗುಲಿ ಯಾರೆಂದು, ಅಂದುಕೊಳ್ಳುತ್ತಿದ್ದ ಅಂಗುಲಿ ಅವನು ಯಾರೆಂದು. ನೋಡಿದರು ಭಗವಾನರು ಅಂಗುಲಿಯನ್ನು, ಕೇಳಿದನು ಅಂಗುಲಿಯು ಭಗವಾನರನ್ನು. ಭಯವಿಲ್ಲವೇ ನಿನಗೆ ನಾನು ಅಂದರೆ, ಹೆದರಿಕೆ ಇಲ್ಲವೇ ಸಾವು ಎಂದರು. ಸಿಕ್ಕಿದ ಜನಗಳ ಕೊಲ್ಲುವೆನು ನಾನು, ಕತ್ತರಿಸಿ ಧರಿಸುವೆ ಬೆರಳ ಹಾರವನ್ನು. ನೂರಕ್ಕೆ ಮುಟ್ಟಲು ಜನರನ್ನು ಕೊಲ್ಲುತ್ತಿರುವೆ, ಕೊಂದು ನಿನ್ನನ್ನು ಸಿದ್ಧಿಗಳಿಸುವೆ. ಬೆಕ್ಕು ನೋಡಿದರು ಯಾಕೆ ಹೆದರಬೇಕು, ನಿಯಮದಲ್ಲಿ ಒಂದು ದಿನ ಸಾಯಬೇಕು. ಬಯಕೆಗಳು ಇರುವುವು ಸಾಯುವ ಕ್ಷಣದಲ್ಲಿ, ಕೋರಿಕೆಯ ಮನ್ನಿಸು ಕೊನೆಗಳಿಗೆಯಲ್ಲಿ. ನುಡಿದನು ಗರ್ವದಲ್ಲಿ ಅಂಗುಲಿಮಾಲನು, ಬಿಕ್ಕುವಿನ ಕೋರಿಕೆಯನ್ನು ಮನ್ನಿಸುವೆನು. ನಿನಗೇನು ಬೇಕು ಕೇಳಿಕೋ ಅಂದನು, ಕರುಣಿಸುವೆ ವರವನ್ನು ಆ ಕ್ಷಣದಿ ಅಂದನು. ನಾನೊಬ್ಬ ಬಿಕ್ಕು ಏನನ್ನು ಬೇಡಲಿ, ನೀನು ಇಲ್ಲಿ ನಾನೇನು ಕೇಳಲಿ. ಇಲ್ಲಿ ದೊರಕುವ ವಸ್ತು ಇದೆಯೆಂದರು, ಮರದಿಂದ ಒಂದು ಎಲೆ ಕಿತ್ತುತ್ತಾ ಅಂದರು. ಕಿತ್ತನು ಎಲೆಯನ್ನು ಕೊಂಬೆಯಿಂದ, ನಿಂತನು ಎದುರುಗಡೆ ಗರ್ವದಿಂದ. ಸಿದ್ಧನಾಗು ನೀನು ಜೀವ ತೊರೆಯಲು, ಪೂರ್ಣವು ನಿನ್ನಿಂದ ಸಿದ್ಧಿಗಳಿಸಲು. ನಸುನಕ್ಕು ನುಡಿದರು ಭಗವಾನರು, ತಂದ ಎಲೆಯನ್ನು ಮರುಜೋಡಿಸು, ಮರುಕಳಿಸು ಅದರ ಮೂಲ ನೆಲೆಗೆ, ಮರಳಿ ಕಳಿಸು ಅದರ ಮೂಲ ನೆಲೆಗೆ, ಜೀವವನ್ನು ನೀಡು ತಂದ ಎಲೆಗೆ. ಕಳೆದು ಹೋದದ್ದು ಮರಳಿ ಬರಲಾರದು, ಆಡಿದ ಮಾತು ಮತ್ತೆ ಬರಲಾರದು, ತೊಟ್ಟ ಬಾಣ ಮತ್ತೆ ಸಿಗಲಾರದು, ಕಳಚಿದ ಎಲೆ ಮತ್ತೆ ತೊಡಿಸಲಾಗದು.
ನಿರ್ಜೀವವನ್ನು ಜೀವಗೊಳಿಸಲು ಸಾಧ್ಯವೇ? ಒಡ್ಡು ಹೊಡೆದ ನೀರು ಮರಳಿ ಬರಲು ಸಾಧ್ಯವೇ? ಹೋದ ಉಸಿರನ್ನು ಮರಳಿ ಕೊಡಲು ಸಾಧ್ಯವೇ? ಕೊರಡಾದ ಕಾಯ ಬರಡಲ್ಲವೇ? ಜಗದ ನಿಯಮಕ್ಕೆ ಎದುರಾಡಬೇಡ, ಉಪದೇಶ ಮಾಡಿ ಕಾಲೆಳೆಯಬೇಡ. ನಿನಗೇನು ಮರುಳೆ ಎಂದನವನು, ಸಾಯಲು ಸಿದ್ಧನಾಗು ಎಂದ ಅವನು. ನಕ್ಕರು ನಗಲಿಲ್ಲ ಭಗವಾನರು, ಶಾಂತವಾಗಿ ಅಂಗುಲಿಗೆ ಮರುನುಡಿದರು. ಕೊರಡಾದ ಕಾಯ ಬರಿದು ಎಂದೆ, ಜಗದ ನಿಯಮ ಎಂದು ನುಡಿದೆ. ಹುಟ್ಟು ಸಾವು ಸೃಷ್ಟಿ ನಿಯಮ, ಸಹಜ ಸಾವು ಪ್ರಕೃತಿಯ ನಿಯಮ. ಬೆರಳಿಗೆ ಕೊರಳ ಬಲಿ ಅಪರಾಧವಲ್ಲವೇ? ಮರುಜೀವ ತುಂಬಲು ನಿನಗೆ ಸಾಧ್ಯವೇ? ಜೀವ ಕೊಡುವ ಶಕ್ತಿ ನಿನಗಿಲ್ಲ ಅಲ್ಲವೇ? ಜೀವ ತೆಗೆಯುವ ಹಕ್ಕು ನಿನಗಿಲ್ಲ ಅಲ್ಲವೇ? ಜೀವಿಸುವ ಹಕ್ಕು ಈ ಮಣ್ಣಲ್ಲಿದೆ, ಸಾರ್ಥಕತೆಯ ಬದುಕು ನಿನ್ನಲ್ಲಿದೆ. ನಸುನಕ್ಕು ನುಡಿದರು ಭಗವಾನರು, ಅಂಗುಲಿಯ ಮುಖವನ್ನೇ ದಿಟ್ಟಿಸಿದರು. ಸರಮಾಲೆ ಕೃತ್ಯಕ್ಕೆ ಪರಿತಪಿಸಿದ, ತೋರು ದಾರಿ ಎಂದು ಶರಣು ಬಂದ. ಹರಿಯಿತು ಭಗವಾನರ ಕರುಣೆ ಕಡಲು, ಅಂಗುಲಿಯ ಮನವೆಲ್ಲ ಮಮತೆ ಮಡಿಲು. ತುಟಿಯಲ್ಲಿ ಮಿನುಗಿತು ಮಂದಹಾಸ, ಮುಖದ ತುಂಬ ತೇಜಹಾಸ. ಧನ್ಯವಾದಗಳು.